Pavagada ತಾಲೂಕಿನಲ್ಲಿ ವೈ. ಎನ್. ಹೊಸಕೋಟೆ ಅತಿ ದೊಡ್ಡ ಗ್ರಾಮ ಪಂಚಾಯತಿ, ರಾಜ ಯಲ್ಲಪ್ಪ ನಾಯಕನ ಕೋಟೆ ಎಂದು ಪ್ರಸಿದ್ಧಿಯಾಗಿರುವ ಈ ಒಂದು ಪಾವಗಡ ತಾಲೂಕಿನ ವೈ. ಎನ್. ಹೊಸಕೋಟೆ ಗ್ರಾಮದಲ್ಲಿ ಪ್ರತಿ ಮಂಗಳವಾರ ತರಕಾರಿ ಸಂತೆ ನಡೆಯುತ್ತೆ. ಆದರೆ ಈ ಒಂದು ತರಕಾರಿ ಸಂತೆಯ ಜಾಗವನ್ನು ನೋಡಿದ್ರೆ ನೀವೆಲ್ಲರೂ ವಾಕರಿಕೆ ಬರುತ್ತೆ. ಯಾಕಪ್ಪ ಅಂದರೆ ಹಂದಿಗಳ ಗೂಡಾಗಿದೆ, ಚರಂಡಿ ತುಂಬಿ ತುಳುಕ್ತಾ ಇದೆ, ಗಬ್ಬು ನಾರುತ್ತಿದೆ. ಇಂತಹ ಒಂದು ವಾತಾವರಣದಲ್ಲಿ ತರಕಾರಿ ಮಾರಾಟಗಾರರು ವ್ಯಾಪಾರ ಮಾಡುತ್ತಿದ್ದಾರೆ. ಅಲ್ಲದೆ ಒಂದು ತರಕಾರಿ ವ್ಯಾಪಾರ ಮಾಡುವಲು ಇನ್ನು ಈ ಒಂದು ತರಕಾರಿ ವ್ಯಾಪಾರದ ಸುಂಕವನ್ನು ಪ್ರತಿ ವರ್ಷ ಗ್ರಾಮ ಪಂಚಾಯತಿಯಿಂದ ಹರಾಜು ಹಾಕಲಾಗುತ್ತಿದೆ. ಆದರೆ ಹರಾಜು ಪಡೆದುಕೊಂಡವರು ತಮಗೆ ಇಷ್ಟ ಬಂದ ಹಾಗೆ ಸುಂಕವನ್ನು ವಸೂಲಿ ಮಾಡ್ತಾ ಇದ್ದಾರಂತೆ. ಹೌದು, ಅಂಗಡಿಗೆ ಮೂವತ್ತರಿಂದ ನೂರು ರೂಗಳವರೆಗೂ ಈ ಒಂದು ಸುಂಕವನ್ನು ವಸೂಲಿ ಮಾಡಿ ಯಾವುದೇ ರೀತಿಯಾದಂಥ ರಸೀದಿ ನೀಡುತ್ತಿಲ್ಲವಂತೆ. ಹಾಗಾದರೆ ಇಲ್ಲಿನ ಗ್ರಾಮ ಪಂಚಾಯತಿ ಅಧಿಕಾರಿಗಳು ಇದನ್ನೆಲ್ಲ ನೋಡಿ ಸುಖ ಸುಮ್ಮನಿದ್ದಾರೆ. ಬನ್ನಿ, ಹಾಗಾದರೆ ಈ ಎಲ್ಲ ತರಕಾರಿ ಮಾರಾಟಗಾರರು ಈ ಒಂದು ಸುಂಕ ವಸೂಲಿ ಬಗ್ಗೆ ಏನು ಹೇಳ್ತಾರೆ ಅನ್ನೋದನ್ನು ನಾವೀಗ ಕೇಳೋಣ.
ಕೊಡಿ ನಿಮಗೆ ಅವ್ರು ಮಾಡಿದ್ದಾರೆ. ಸುಂಕ ಯಾರು ಕಟ್ತೀರಾ?
ಮೂವತ್ತು ರೂಪಾಯಿ ಕಮ್ಮಿ ಇಲ್ಲ ಸರ್, ಮೂವತ್ತು ರೂಪಾಯಿ ಕಮ್ಮಿ ಇಲ್ಲ.
ಹಾಂ ಹಾಂ
ಹತ್ತು ಇಪ್ಪತ್ತು ರೂಪಾಯಿ ನಾಲ್ಕು ಗಂಟೆಗೆ ಹಸುಗಳು ಸುಮ್ಮನೆ ತಗೊಂಬಕ ತೊಂದರೆ ಅಂತ ಸರ್.
ಹ್ಞೂ ಹಸುಗಳು ಎಲ್ಲ ಬರ್ತವೆ.
ಹಸುಗಳೆಲ್ಲ ಬರ್ತಾವ, ಎಲ್ಲ ಏನು ಅನುಕೂಲ ಇಲ್ಲ.
ಹ್ಞೂ
ಹೆಣ್ಮಕ್ಳು ಬಾ ಎದ್ದು ಬಾತ್ರೂಮ್ ಇಲ್ಲ, ಏನೂ ಇಲ್ಲ ಸರ್.
ಅಲ್ಲಮ್ಮ, ಇದ್ರ ಬಗ್ಗೆ ನೀವು ಪಂಚಾಯತಿಯವ್ರಿಗೆ ಹೇಳಿಲ್ವಾ?
ಹೇಳಿದ್ರು ಕೂಡ ಇಟ್ಕೊಂಬಲ್ಲ ಸರ್.
ಹ್ಞೂ ಎಷ್ಟು ಕೊಡ್ತೀರಿ ನೀವು ಸುಂಕ?
ಮೂವತ್ತು ಕೊಡ್ತೀವಿ ಸರ್, ಅಂಗಡಿಗೆ ಮೂವತ್ತು.
ರಸೀದಿ ಎಲ್ಲಿ
ರಸೀದಿ ಕೊಡಲ್ಲ ಸರ್, ರಸೀದಿ
ಕೊಡಲ್ಲ? ಹೆಂಗೆ, ಯಾವ ಆಧಾರ ಮೇಲೆ ಕೊಡ್ತೀರಾ?
ಪ್ಲೇಸ್ ನಮ್ದು ಅಂತ ಕೊಡೋದು ಅಷ್ಟೇ. ಅವ್ರವ್ರ ಜಾಗಗಳು ಅವ್ರವಂತ ಕೊಡ್ತಾರೆ.
ನೂರು ರೂಪಾಯಾ? ಏನಂಗೆ?
ಎಲ್ಲ ಎಲ್ಲರದು ಮೂವತ್ತು, ನಾವು ಹೋಲ್ಸೇಲ್ ಹಾಕೋರು ಅಂತೇಳಿ ನೂರು ನೂರು ರೂಪಾಯಿ.
ಎಲ್ಲರೂ ಮೂವತ್ತು ಅಂತಾರೆ, ನೀವು ನೂರಾ? ನೂರು ರೂಪಾಯಿ. ಹ್ಞೂ ಹ್ಞೂ ಹೋಲ್ಸೇಲಿಗೆ ಬೇರೆ, ಇದಕ್ಕೆ ಬೇರೆ ಅಂತ.
ಇದಕ್ಕೆ ಬೇರೆ
ಅದು ನಿಮಗೆ ರಸೀದಿ ಕೊಡ್ತಾರಾ?
ಏನು ಕೊಡಲ್ಲ,
ಇಲ್ಲಿ ರಸೀದಿ ಕೊಡಿ, ದುಡ್ಡು ಕಟ್ಟಿರೋದು.
ಯಾರ ರಸೀದಿನೂ ಕೊಡಲ್ಲ ಸರ್ ನಾವು.
ರಸೀದಿ ಕೊಡಲ್ವಾ? ಮತ್ತು ಸುಂಕ ಹೆಂಗೆ ಕಟ್ತೀರಿ ನೀವು?
ಏನು ಕೊಡಲ್ಲ. ಸುಮ್ ಸುಂಕ ಅಂದರೆ ನಾವು ಹರಾಜು ಹಾಕಿದ್ವಿ ಕೊಡ್ಬೇಕಂತಾರೆ.
ಹಂಗಲ್ಲ, ನೀವು ನೀವು ಕೊಟ್ಟಂಗೆ ಏನೋ ಒಂದು ದಾಖಲಾತಿ ಬೇಕಲ್ಲ.
ನಾವು ಕೇಳಿದ್ರೆ ಅದೇನು ಹೇಳ್ತಾರೆ, ಚೀಟಿ ಏನು ಕೊಡ್ತಾಯಿಲ್ಲ, ಯಾವತ್ತು ಅವತ್ತಿಂದಲೂ ಕೊಡ್ತಾರೆ,
ಹಾಂ, ಇವತ್ತವರೆಗೆ ಕೊಡಲ್ಲ, ಚೀಟಿನೇ ಕೊಡಲ್ಲ.
ಅವತ್ತು ಕೊಟ್ಟಿಲ್ಲ.
ಕೊಡಲ್ಲೇನಮ್ಮ?
ಹಾಂ ಹಾಂ
ಅಲ್ಲ, ನೀವು ಕೇಳಬೇಕಮ್ಮ.
ಯಾವತ್ತು ಇಲ್ಲ ಮುಷ್ಟೇ ಅಂತೇಳಿ ಸುಮ್ಮನೆ ಬರ್ಕೊಂಡು ಇಸ್ಕೊಂಡು ಹೋಗ್ತಾ ಇದ್ದಾರೆ.
ಹಾಂ, ನಿನ್ನ ನಿನ್ನ
ಈ ನಾವು
ಹೇಳಿದ್ರು ಕೂಡ ಎಲ್ಲ ಮಾಡಿದ್ವಿ ಮಾಡಿದ್ವಿ ಅಷ್ಟೇ.
ಹ್ಞೂ ಕುಡಿಯೋ ನೀರು ಆಯ್ತಾ?
ಕುಡಿಯೋ ನೀರು ಅನ್ನೋದಿಲ್ಲ, ಬಾತ್ರೂಮ್ಗೆ ಹೋಗಕ್ಕಿಲ್ಲ, ಇಲ್ಲ.
ಹಾಂ, ಬಾ ನೀನು ಸೌ ಶೌಚಾಲಯ ಇಲ್ಲ. ಹಾಂ, ಸುಂಕ ಮಾತ್ರ ಕಟ್ತೀರಾ?
ಮತ್ತೆ ಏನು ಸುಂಕ ಹಾಂ, ಮೂವತ್ತು ಅಂಗಡಿ ಮೂವತ್ತು.
ಎಷ್ಟು ಕಟ್ತೀರಾ ಅಜ್ಜಿ? ಅಂಗಡಿ ಮೂವತ್ತು. ಹಾಂ, ಎಲ್ಲಿಂದ?
ಸಂತೆ ಹರಾಜು ಅಂತಾರೆ.
ಇನ್ನು ಈ ಒಂದು ಸಂತೆಗೆ ಮೂಲಭೂತ ಸೌಕರ್ಯಗಳನ್ನು ಒದಗಿಸಿ ಸಂತೆ ಹರಾಜು ಮಾಡಬೇಕೆಂದು ರಾಷ್ಟ್ರೀಯ ಕಿಸಾನ್ ಸಂಘದ ರಾಜ್ಯಾಧ್ಯಕ್ಷರಾದ ಡಾಕ್ಟರ್ ವಿ ನಾಗಭೂಷಣ್ ರೆಡ್ಡಿ ಆಗ್ರಹಿಸಿದ್ದಾರೆ.
PAVAGADA ಇರ್ಬೋದು, ವೈಎನ್ ಇರ್ಬೋದು, ಎಲ್ಲೇ ಆಗಲಿ, ಯಾವ ಆಧಾರದ ಮೇಲೆ ಇವರು ಸಂತೆ ಹರಾಜು ಮಾಡ್ತಾರೆ? ಇವರು ಸಂತೆ ಹರಾಜು ಮಾಡಬೇಕಂದ್ರೆ ಆ ಅಲ್ಲಿ ಅರ್ಹ ಫಲಾನುಭವಿಗಳಿಗೆ, ಬೀದಿ ಬದಿ ವ್ಯಾಪಾರಸ್ಥರಿಗೆ ಅವರಿಗೆ ಶೌಚಾಲಯ ಕೊಡಬೇಕು, ರಸ್ತೆ ನಿರ್ಮಾಣ ಮಾಡಬೇಕು, ಮತ್ತು ಹರಾಜು ಕಟ್ಟೆಗಳಿರಬೇಕು, ಕುಡಿಯುವ ನೀರಿರಬೇಕು ಕುಡಿಯುವ ನೀರಿರಬೇಕು. ಈ ಹರಾಜು ಕೂಗೋದಕ್ಕೆ ಮಾತ್ರ ಇಷ್ಟೊಂದು ಕಾನೂನುಗಳು ತರ್ತೀರಾ?
ಹ್ಞೂ,
ನೀವು ಹತ್ತು ರೂಪಾಯಿಗೆ ಇಪ್ಪತ್ತು ರೂಪಾಯಿ ವಸೂಲು ಮಾಡ್ತೀರಾ. ಆದರೆ ಅವ್ರಿಗೆ ಬೇಕಾದಂಥ ಸವಲತ್ತುಗಳನ್ನು ಯಾಕೆ ಕೊಡಬಾರ್ದು ಅಂತ ಪ್ರಶ್ನೆ ಮಾಡ್ತೀವಿ. ಅವೆಲ್ಲ ಕೊಟ್ಟ ಮೇಲೆ ಬೇಕಾದರೆ ನೀವು ಒಂದು ಕೆ ಜಿಗೆ ಇಷ್ಟು ಅಂತ ಹರಾಜು ಕೂಗಿ ಹರಾಜು ಮಾಡಿ, ಅಲ್ಲಿವರೆಗೂ ಮಾಡಬಾರದು ಅಂತ ನಾನು ಒತ್ತಾಯ ಮಾಡುತ್ತೇನೆ ಜಿಲ್ಲಾಧಿಕಾರಿಗಳದ್ದು. ಮತ್ತು ನಾನು ಇದರ ವಿರುದ್ಧ ನಾನು ಆ ದಿನ ಒಂದು ಸ್ಟ್ರೈಕೇ ಮಾಡ್ತೀನಿ ಅಂತಲೂ ಈಗಲೇ ನಾನು ಘೋಷಣೆ ಮಾಡ್ತಾ ಇದ್ದೀನಿ. ಹರಾಜನ್ನು ತಕ್ಷಣ ನಿಲ್ಲಿಸಬೇಕು. ಇವೆಲ್ಲ ಅನುಕೂಲಗಳು ಮಾಡಿದ ಮೇಲೆ ಹರಾಜು ಮಾಡಿ ಅಂತ ನನ್ನ ಒಂದು ಅನಿಸಿಕೆಯನ್ನು ಹೇಳ್ತಾ ಇದ್ದೀನಿ.
ತಮ್ಮ ತಮ್ಮ ಹೆಸರು?
ಇನ್ನು ಕೇವಲ ಸುಂಕ ವಸೂಲಾತಿ ಅಲ್ಲದೆ ಒಂದು ಸಂತೆ ಜಾಗವನ್ನು ಸಹ ಕೆಲವರು ಕಬಳಿಸಿದ್ದಾರೆ ಎಂದು ಗ್ರಾಮದ ನಾಗೇಶ್ ಬಾಬು ಅನ್ನುವರು ದೂರಿದ್ದಾರೆ.
ನನ್ನ ಅಹವಾಲು ಏನಂದರೆ, ಸುಮಾರು ಸಾವಿರದ ಒಂಬೈನೂರ ಅರವತ್ತೊಂದರಿಂದಲೂ ಸಹ ನಮ್ಮ ಊರಿನಲ್ಲಿ ಸಂತೆ ನಡೆಯುತ್ತಾ ಇರುತ್ತೆ. ಆ ಸಂತೆ ಮೈದಾನವನ್ನು ನಮ್ಮ ಆರ್ಯವೈಶ್ಯ ಜನಾಂಗದ ನಾಲ್ಕು ಪ್ರಮುಖ ವ್ಯಕ್ತಿಗಳು ಜನರ ಸದುಪಯೋಗಕ್ಕಂತೇಳಿ ತರಕಾರಿ, ಹಣ್ಣು, ಹಂಪಲು ಮಾರೋದಕ್ಕೂ ಮತ್ತು ಕೊಂಡುಕೊಳ್ಳೋದಕ್ಕೆ ಎಲ್ಲ ಒಂದೇ ಕಡೆ ವ್ಯವಸ್ಥೆ ಆಗಲಿ ಅನ್ನೋ ಒಂದು ಸದುದ್ದೇಶದಿಂದ ಅವರು ಸರ್ಕಾರದಿಂದ ಪರಿಹಾರವನ್ನು ತೆಗೆದುಕೊಂಡು ಗ್ರಾಮ ಪಂಚಾಯತ್ಗೆ ತಮ್ಮ ಹಕ್ಕು ಇರುವ ಮೂರು ಎಕರೆ ಜಾಗವನ್ನು ಬಿಟ್ಟುಕೊಟ್ಟಿರುತ್ತಾರೆ. ಆಗಿನ ಜನಸಂಖ್ಯೆ ಸುಮಾರು ಮೂರು ಸಾವಿರದಷ್ಟಿತ್ತು. ಅದು ದಿನೇ ದಿನೇ ಜನಸಂಖ್ಯೆ ಬೆಳೀತಾ ಇದೆ. ಗ್ರಾಮ ಪಂಚಾಯತಿಯ ಸಂತೆ ಮೈದಾನ ಜಾಗ ಮಾತ್ರ ಕಡಿಮೆ ಆಗ್ತಾ ಇದೆ. ಈಗ ಎರಡು ಸಾವಿರದ ಇಪ್ಪತ್ತೈದರಷ್ಟೊತ್ತಿಗೆ ಸುಮಾರು ಹದಿನೆಂಟು ಸಾವಿರ ಜನಸಂಖ್ಯೆ ಇದೆ. ಸುತ್ತಲೂ ಮೂವತ್ತು ಹಳ್ಳಿಗಳಿಂದ ಜನ ಬರ್ತಾರೆ. ಆದರೆ ಮೂರು ಎಕರೆ ಇರೋ ಜಾಗ ಈಗ ಸುಮಾರು ಒಂದು ಎಕರೆ ಅಷ್ಟಾಗಿದೆ. ಆದ್ದರಿಂದ ದಯವಿಟ್ಟು ಎಲ್ಲ ಊರಿನ ನಾಗರಿಕ ಜನಾಂಗಗಳ ಪರವಾಗಿ ಪಂಚಾಯತಿಯವರಲ್ಲಿ ವಿನಂತಿ ಮಾಡಿಕೊಳ್ಳೋದು ಏನೆಂದರೆ, ಪಂಚಾಯತಿಯವರು ಮೂರು ಎಕರೆ ಜಾಗವನ್ನು ಸರ್ವೆ ಮಾಡಿಸಿ ಅದನ್ನು ಹದ್ದುಬಸ್ತು ಮಾಡಿ ಗಡಿ ನಿರ್ಧರಿಸಿ ಸಾರ್ವಜನಿಕರಿಗೆ ಒಳ್ಳೆಯ ಮೂಲಭೂತ ಸೌಕರ್ಯಗಳನ್ನು ಕೊಟ್ಟು ಸುಸಜ್ಜಿತವಾದ ಸಂತೆ ಮೈದಾನವನ್ನು ನಿರ್ಮಿಸಿ ಗ್ರಾಮ ಪಂಚಾಯತಿಗೂ.
ಅಲ್ಲಿ ಅಲ್ಲಿ ನೋಡಿದ್ರೆ ಒಂದು ಒಂದು ಕಾಲು ಎಕರೆ, ಒಂದೂವರೆ ಎಕರೆ ಅಷ್ಟು ಇರುತ್ತೆ ಅಂತ ನನಗೆ ಅಂದಾಜು.
ಇನ್ನು ಈ ಒಂದು ಸಂತೆ ಮೈದಾನ ಕಬಳಿಕೆಯಾಗಿರುವುದು ನಿಜ ಎಂದು ಗ್ರಾಮ ಪಂಚಾಯತಿ ಅಧ್ಯಕ್ಷರಾದ ರಾಮಚಂದ್ರಪ್ಪ ಅವರು ಸಹ ಆಕ್ರೋಶವನ್ನು ಹೊರಹಾಕುತ್ತಿದ್ದಾರೆ.
ಅದನ್ನ ಈ ಕಡೆ ಈ ಕಡೆ ಈ ಮನೆ ಆಸ್ತಿಗಳು ಆ ಕಡೆ ಅವ್ರು ಬೋರ್ಡ್.
ರೋಡೇ ಇಲ್ಲ, ಎಲ್ಲರೂ ಆ ಕಡೆ ಬಾಗಿಲು ಕಿತ್ತಾರೆ. ಇವತ್ತು ಲಕ್ಷಾಂತರ ರೂಪಾಯಿ ಬೆಲೆ ಬಾಳ್ತಕ್ಕಂಥ ಆಸ್ತಿ ಪುಕ್ಷಟೆಗೆ ಎಲ್ಲ ಅಕ್ವರಿ ಮಾಡ್ಕೊಂಡಾರೆ.
ಇನ್ನು ಈ ಒಂದು ಸಂತೆ ಮೈದಾನವನ್ನು ಸ್ವಚ್ಛವಾಗಿಟ್ಕೋಬೇಕು ಮತ್ತು ಸಂತೆಯ ಸುಂಕ ವಸೂಲಿ ಮಾಡೋರಿಗೆ ರಸೀದಿ ನೀಡುವಂತಾಗಬೇಕು ಮತ್ತು ಈ ಒಂದು ಸಂತೆಯ ಜಾಗವನ್ನು ಒತ್ತುವರಿ ಮಾಡಿದವರನ್ನು ತೆರವುಗೊಳಿಸಲು ಗ್ರಾಮ ಪಂಚಾಯತಿಯ ಪಿ ಡಿ ಒ ಶ್ರೀರಾಮ್ ನಾಯ್ಕ್ ಮುಂದಾಗಬೇಕೆಂದು ವೈನೋಸ್ಕೋಟೆಯ ಗ್ರಾಮಸ್ಥರು ಒತ್ತಾಯಿಸುತ್ತಿದ್ದಾರೆ. ಪಾವಗಡ ತಾಲೂಕಿನ ತಾಜಾ ಸುದ್ದಿಗಳಿಗಾಗಿ ನಮ್ಮ ಚಾನಲನ್ನು PAVAGADA POWER NEWS ಎಂದು ಟೈಪ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಜಾಹೀರಾತು ನೀಡಿ, ಪ್ರೋತ್ಸಾಹಿಸಿ, ಬೆಂಬಲಿಸಿ. ನಾನು ನಿಮ್ಮ ಸತ್ಯ ಲೋಕೇಶ್, ಸಂಪಾದಕರು, PAVAGADA POWER NEWS.